ವೀಕ್ಷಕರೇ, ದೇವಿ ಕೃಪಾ ಚಾನೆಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾಳೆ ಫೆಬ್ರವರಿ ಒಂಬತ್ತನೇ ತಾರೀಕು ಸೋಮವಾರ. ನಾಳೆಯ ದಿನ ಭವಿಷ್ಯ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯೂಟ್ಯೂಬಲ್ಲಿ ನೋಡ್ತಿರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತೀವಿ. ಮೇಷರಾಶಿ, ಮನೆಯ ಸೌಖ್ಯ, ಕೆಲಸದ ಒತ್ತಡ ನಡುವೆಯೂ ಇಂದು ಕುಟುಂಬಕ್ಕೆ ಆದ್ಯತೆ ನೀಡುವಿರಿ. ತಾಯಿಯ ಆಶೀರ್ವಾದ ನಿಮ್ಮ ಕಾರ್ಯಕ್ರಮಗಳಿಗೆ ಬೆಂಬಲ ನೀಡಲಿದೆ. ಆಸ್ತಿ ಸಂಬಂಧಿತ ಮಾತುಕತೆಗೆ ಇಂದು ಸಕಲ. ಮುಂದಿನ ರಾಶಿ ವೃಷಭ. ಜಯ, ನಿಮ್ಮ ಮಾತುಗಳು ಇಂದು ಇತರರ ಮೇಲೆ ಪ್ರಭಾವ ಬೀರಲಿದೆ. ಹೊಸ ಒಪ್ಪಂದಗಳಿಗೆ ಅಥವಾ ಸಭೆಗಳಿಗೆ ಇಂದು ಅತ್ಯಂತ ಶುಭ ದಿನ. ಕಿರು ಪ್ರಯಾಣವು ಲಾಭದಾಯಕವಾಗಿರುತ್ತದೆ. ಮುಂದಿನ ರಾಶಿ ಮೀನ. ಆರ್ಥಿಕ ಹರಿವು, ಆರ್ಥಿಕ ಸ್ಥಿತಿ ಇಂದು ನಿಮಗೆ ತಾಪತ್ರೆಗೆ ಒಳಗಾಗಬಹುದು. ಹಿರಿಯರೊಂದಿಗೆ ಕುರಿತು ಹೂಡಿಕೆಗಳ ಬಗ್ಗೆ ಚರ್ಚಿಸುವಿರಿ. ರುಚಿಕರವಾದ ಭೋಜನ ಯೋಗವಿದೆ. ಅಧ್ಯಾಯ ಆದಾಯದ ಹೆಚ್ಚಳದ ಸೂಚನೆ ಸಿಗಬಹುದು. ಮುಂದಿನ ರಾಶಿ ಕಟಕ. ಚೈತನ್ಯದ ಉದಯ. ಚಂದ್ರನ ನಿಮ್ಮ ರಾಶಿಯ ಅಧಿಪತಿಯಾಗಿರೋದ್ರಿಂದ ಇಂದು ನೀವು ಅತ್ಯಂತ ಪ್ರಫುಲ್ಲರಾಗಿರುವಿರಿ. ಹೊಸ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಇಂದು ಸುದಿನ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚು ಆಗುತ್ತದೆ. ಮುಂದಿನ ರಾಶಿ ಸಿಂಹ. ಶಾಂತಿಯುತ ಶಾ ಶಕ್ತಿ. ಇಂದು ಕೆಲಸದ ಒತ್ತಡ ಹೆಚ್ಚಾಗಿರಬಹುದು, ಆದರೆ ತಾಳ್ಮೆಯಿಂದ ಗೆಲ್ಲುವಿರಿ. ಆಧ್ಯಾತ್ಮಿಕ ಚಿಂತನೆಗಳು ನೆಮ್ಮದಿ ನೀಡುತ್ತವೆ. ಅತಿಯಾದ ಖರ್ಚುಗಳ ಬಗ್ಗೆ ಸ್ವಲ್ಪ ನಿಗಾ ಇರಲಿ. ಮುಂದಿನ ರಾಶಿ ಕನ್ಯಾ. ಲಾಭದ ದಿನ ಇಂದು. ನಿಮಗೆ ಸ್ನೇಹಿತರ ಅಥವಾ ಹಿರಿಯರ ಬೆಂಬಲದಿಂದ ಅನಿರೀಕ್ಷಿತ ಲಾಭ ಸಿಗಬಹುದು. ಹೊಸ ಗುರಿಗಳನ್ನು ತಲುಪಲು ಇಂದು ಸರಿಯಾದ ಮಾರ್ಗದರ್ಶನ ಸಿಗಲಿದೆ. ಮುಂದಿನ ರಾಶಿ ತುಲಾ. ವೃತ್ತಿ ಗೌರವ. ಉದ್ಯೋಗದಲ್ಲಿ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಸಾರ್ವಜನಿಕವಾಗಿ ನಿಮ್ಮ ಗೌರವ ಹೆಚ್ಚಾಗುವಂತಹ ಕೆಲಸ ಮಾಡುವಿರಿ. ಮೇಲಧಿಕಾರಿಗಳಿಂದ ಸ್ವಯಂ ನಿರ್ಧಾರ ಬಾಂಧವ್ಯವಿರುತ್ತದೆ. ಮುಂದಿನ ರಾಶಿ ವೃಶ್ಚಿಕ. ಇಂದು ಅದೃಷ್ಟವು ನಿಮ್ಮ ಶ್ರಮಕ್ಕೆ ಸಾಥ್ ನೀಡಲಿದೆ. ಧಾರ್ಮಿಕ ಪ್ರವಾಸ ಅಥವಾ ವಿದೇಶ ವ್ಯಾಪಾರದಲ್ಲಿ ಪ್ರಗತಿ ಕಂಡುಬರಲಿದೆ. ಉನ್ನತ ಶಿಕ್ಷಣ ಹಾದಿ ಸುಗಮವಾಗಲಿದೆ. ಮುಂದಿನ ರಾಶಿ ಧನಸ್ಸು. ಸಮಾಧಾನದ ಅವಕಾಶಕ್ಕಂತೆ ಹಠಾತ್ ಬೆಳವಣಿಗೆಗಳಿಂದ ಧೃತಿಗೆಡಬೇಡಿ. ಸಂಶೋಧನೆಕ್ಕಿಂತ ಕೆಲಸದ ಯಶಸ್ಸು ಸಿಗಲಿದೆ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ ಮತ್ತು ವಾಹನ ಚಲಾವಣೆ ಜಾಗೃತೆ ಇರಲಿ. ಮುಂದಿನ ರಾಶಿ ಮಕರ. ಸಾಮರಸ್ಯ ದಿನ. ದಾಂಪತ್ಯ ಜೀವನದಲ್ಲಿ ಮಧುರತೆ ಇರಲಿದೆ. ವ್ಯಾಪಾರದಲ್ಲಿ ಹೊಸ ಪಾಲುದಾರಿಕೆಯ ಒಪ್ಪಂದ ಮಾಡಿಕೊಳ್ಳಲು ಇಂದು ಸಕಲ. ಸಮಾಜದಲ್ಲಿ ಇಂದು ಮನ್ನಣೆ ಸಿಗಲಿದೆ. ಮುಂದಿನ ರಾಶಿ ಕುಂಭ. ಕೆಲಸದ ದಕ್ಷತೆ. ಶತ್ರುಗಳ ಮೇಲೆ ನಿಮ್ಮ ಬುದ್ಧಿವಂತಿಕೆಯಿಂದ ಜಯ ಗಳಿಸುವಿರಿ. ಜ್ಞಾನದಿಂದ ಕೆಲಸಗಳಲ್ಲಿ ಚುರುಕಾಗಿರುವಿರಿ. ಆರೋಗ್ಯದ ಕಡೆ ತುಸು ಕಾಳಜಿ ಕೊಡಿ. ಮುಂದಿನ ರಾಶಿ ಮೀನ. ಸೃಜನಶೀಲತೆ ಸುಗ್ಗಿ. ಇಂದು ನೀವು ನಿಮ್ಮ ಹವ್ಯಾಸಗಳಿಂದ ಹೆಚ್ಚಿನ ಸಮಯ ನೀಡುವಿರಿ. ಪ್ರೇಮ ಜೀವನದಲ್ಲಿ ಹೊಸ ಚೈತನ್ಯ ಬರಲಿದೆ. ಮಕ್ಕಳ ಸಾಧನೆಯಿಂದ ಕುಟುಂಬದಲ್ಲಿ ಸಂತಸ ತುಂಬಿರಲಿದೆ.